ಇವ್ರೆ ಮಾಡಿದ್ದು ಅಂತ ಹೇಳಕ್ಕಾಗಲ್ಲ.
ಯೂಸ್ ಮಾಡ್ತಾರೆ ಇವಾಗ ಯಾರೋ ಒಬ್ರು ಊನು ಅಂತಾರೆ ಅನ್ಕೊಳ್ಳಿ.
ಏನೋ ಮಾಡ್ತವ್ರೆ ಒಬ್ರೇ, ಏನ್ ಮಾಡ್ತವ್ರೆ ಗೊತ್ತಿಲ್ಲ.
ಇದು ನಾವು ಸ್ಟೇ ಆಗಿತ್ತಂತ ಬ್ರೀವಿಂಗ್ ಮಿಸ್ಟ್ ಹೋಮ್ ಸ್ಟೇ. Let's ಬೆಳಗ್ಗೆನಾ ರಂಗು ಬೇಬಿ, ಓ ಫ್ಲವರ್ ಇಟ್ಕೊಂಡ್ಬಿಟ್ಟಿದ್ಯಾ ಕೈಯಲ್ಲಿ? ಹಿಂಗೆ ಹಿಂಗೆ ಹಿಂಗೆ. ಇದು ನಾವು ಸ್ಟೇ ಆಗಿತ್ತಂತ ಬ್ರೀವಿಂಗ್ ಮಿಸ್ಟ್ ಹೋಮ್ ಸ್ಟೇ. ಇದು ಎಂಟ್ರೆನ್ಸು. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಸುತ್ತ ಫುಲ್ಲು ಫಾರೆಸ್ಟ್ ಥರ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಪಾರ್ಕಿಂಗು ತುಂಬ ಸ್ಪೇಸ್ ಇದೆ. ಬ್ಯೂಟಿಫುಲ್ಲಾಗಿ ಮೇಂಟೈನ್ ಮಾಡಿದ್ದಾರೆ, ನೀಟಾಗಿದೆ. ಇವತ್ತು ಸೆಕೆಂಡ್ ಡೇ.
ಟಿಫನ್ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆಗ್ಬಿಟ್ಟಿದೆ.
ಇಲ್ಲಿ ಬಿಸಿ ಯಾರೋ ಇರಿ ಇರಿ, ಇಲ್ಲಿ ನೋಡು, ತೋರಿಸಿ ಇವಾಗ ನೋಡಿ
ಸಾಂಬಾರ್, ಚಟ್ನಿ ಆಕ್ಚುಲಿ ಗಮ್ ಅಂತ ಇದೆ ನೋಡಿ. ಪುಲಾವ್ ಇವ್ರೆ ಮಾಡಿದ್ದು ಅಂತ
ಇಲ್ಲಿ ಇಡ್ಲಿ.
ಅನ್ಕೋಬೇಡಿ, ಹೇಳಿ ಪರವಾಗಿಲ್ಲ, ಏನ್ ಪ್ರಾಬ್ಲಮ್ ಇಲ್ಲ.
ಹೇಳಕ್ಕಾಗಲ್ಲ. ಇವ್ರು ಸರ್ವ್ ಮಾಡ್ತಾ ಇದ್ದಾರೆ ಅಷ್ಟೇ.
ಓ, ಎರಡು ಇದೆಯಾ ಸಸ್ಯ?
ಹ್ಞೂ ಶಿಷ್ಯ,
ಹಾಂ, ಎರಡು ಇಡ್ಲಿ, ಎರಡು ಪಲಾವ್ ಇದೆ ಅಷ್ಟೆ.
ಸರ್ವ್ ಮಾಡ್ತಾ ಇದ್ದಾರೆ ಅಷ್ಟೇ.
ಕೊಡು ಪ್ಲೇಟ್ ಹಂಗೆ. ಹಾಂ, ಕುಡಿ ಕುಡಿ ಕುಡಿ.
ತಗೊಳ್ಳಿ.
ಎಲ್ರಿಗೂ ಹಾಕ್ಬಿಡೋಣ, ಹಾಕಂಗೆ.
ಆ್ಯಕ್ಚುಲಿ ನೈಟು ಚೆನ್ನಾಗಿತ್ತು, ಬಟ್ ಎಲ್ಲ ಟಯರ್ಡ್ ಆದ್ವಿ, ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
ಕೊಡಿ ಕೊಡಿ ಕೊಡಿ.
ನಾನ್ ವೆಜ್, ವೆಜ್ ಎಲ್ಲ ಚೆನ್ನಾಗಿತ್ತು.
ಇಟ್ಕೋತೀರಾ?
ವೆಜ್ ಹೆಂಗಿತ್ತು ಅಭಿ?
ಎಲ್ಲಿ ಪ್ರಶಾಂತ್?
ಸೂಪರ್ ಆಗಿತ್ತು ವೆಜ್ಜು.
ಅವ್ರಾಗ್ಲೇ ಅಲ್ಲಿ. ಏನು ತಿಂದ್ರಿ?
ವೆಜ್ಜಲ್ಲಿ ನಾವು ಜೀರಾ ರೈಸ್ ದಾಲ್ ತಿಂದ್ವಿ, ಚೆನ್ನಾಗಿತ್ತು.
ಅಷ್ಟೇನಾ?
ಇಲ್ಲ, ಅದಕ್ಕಿಂತ ಮುಂಚೆ ಬೇಬಿ ಕಾರ್ನು ಪನ್ನೀರು ಚೆನ್ನಾಗಿತ್ತು ಸ್ಟಾರ್ಟರ್ಸು.
ಹಾಂ ಹಾಂ ಹ್ಞೂ
ಏನು ಮಾಡೋಣ, ನಮ್ಮ ಮನೆ ಬರೋ ವೆಜ್ ಅವ್ರದ್ದು ನಾನ್ ವೆಜ್ ಅವ್ರು ಎತ್ಕೊಂಡ್ಬಿಡ್ತಾರೆ.
ಹ್ಞೂ ನಾವೇನು ಎತ್ಕೊಳ್ಳಿಲ್ಲ,
ನೀವಂತ ಅಲ್ಲ, ಕುಂಬಳಕಾಯಿ ಕಳ್ಳ ಅಂದ್ರೆ ನೀವಂತೀರಲ್ಲ ಯಾಕೆ?
ನಾವೇನು ವೆಜ್ ಏನು ಎತ್ಕೊಳ್ಳೇ ಇಲ್ಲ, ಯಾರು ಮುಟ್ಟೇ ಇಲ್ಲ.
ಕುಂಬಳಕಾಯಿ ವೆಯ್ಟ್ ಜಾಸ್ತಿ ಮಗ, ಎತ್ಕೊಂಡು ಹೋಗಕ್ಕಾಗಲ್ಲ.
ಏ ನಾನ್ ವೆಜ್ ಇದ್ರೆ ವೆಜ್ ಯಾರು ಎತ್ಕೋತಾರೆ? ಅದೇ ನಾವೇ ನಾನ್ ವೆಜ್ ಬಿಟ್ಬಿಟ್ಟಿದೀವಿ ನಿಮಗೋಸ್ಕರ.
ಇದೇನು ಸರ್ ಸಾಂಬಾರು ತಿಳಿದ ಫುಲ್ಲು
ಇಲ್ಲಿ ನೋಡಿ ಮಕ್ಕಳು ಬೇರೆ ಇದ್ದಾರೆ. ಏ ಬಾರೋ ಇಲ್ಲಿ, ನಿನ್ನ ಹೆಸ್ರೇನು? ಹಾಂ, ಪ್ರಮೋದ. ಏನು ಹೇಳು? ಸಮಂತ. ಕರೆಕ್ಟ್ ನೋಡಿ, ಅವ್ನು ನೋಡಿ ಹೆಂಗೆ ಓಡ್ತವನೆ.
ನೀವು ಕಾಣಿಸ್ತಾನೆ ಇಲ್ಲ ಅಲ್ಲಿ. ಹಾಂ, ಈಗ ಕಾಣಿಸ್ತು.
ಹಾಂ, ಟೇಸ್ಟ್ ಮಾಡೋಣ. ಇಡ್ಲಿ, ವಡೆ, ಸಾಂಬಾರ್, ಚಟ್ನಿ.
ಟೇಸ್ಟ್ ಮಾಡೋಣ ಅಲ್ಲ, ಮಾಡ್ತೀನಿ. ಪಾಪ ಎಲ್ಲ ಅಭಿಗೆ ಒಬ್ರಿಗೆ ಬಿಟ್ಬಿಟ್ಟು ಹೋಗ್ಬಿಟ್ರು ನೋಡಿ.
ಪರವಾಗಿಲ್ಲ, ಏನೆಲ್ಲ ಲಾಸ್ಟಲ್ಲಿ ಜಾಸ್ತಿ ಸಿಗುತ್ತಲ್ಲ ನಮಗೆ ಅಂತ.
ಸರ್ವ್ ಮಾಡ್ತಾ ಇರೋದು ನೋಡಿ ಇವ್ರ ಇದು ಹಿಂದಿನ ರಹಸ್ಯ.
ಹಾಕ್ಬೋದು, ಇಷ್ಟ ಬಂದ್ರೆ ಹಾಕ್ಬೋದು. ಆದ್ರೆ ಸ್ಪೆಷಲಿ ಯಾವ್ದು ಯೂಸ್ ಮಾಡ್ತಾರೆ ಅಂದ್ರೆ, ಇವಾಗ ಯಾರೋ ಒಬ್ರು ಊನು ಅಂತಾರೆ ಅನ್ಕೊಳ್ಳಿ.
ಸ್ಟೇಜ್ ಅಲ್ಲಿ ಇರ್ತಾರೆ ಅನ್ಕೊಳ್ಳಿ, ಆ ಟೈಮಲ್ಲಿ ಹಾಕಿದ್ರೆ
ಅದ್ ಹೆಂಗ್ ಗೊತ್ತಾಗುತ್ತೆ ನಮ್ಗೆ? ನೀವು ಕಾರ್ಡ್ಸ್ ಎಷ್ಟು ಇಟ್ಕೊಂಡಿರ್ತಾರೆ?
ತಾಳಿ ತಾಳಿ ತಾಳಿ, ಅದ್ ಹೆಂಗ್ ಗೊತ್ತಾಗುತ್ತೆ? ಯಾರ್
ಕಮ್ಮಿ ಕಾರ್ಡ್ಸ್ ಯಾರು ಇದೆಯೋ?
ಆಯ್ತಾ, ಹಿಂಗೆ.
ಯಾರು ಪ್ಲಸ್ ಇದ್ರೆ ಹಾಕಿ.
ನಿನಗೆ ನಂಬರ್ ಆಫ್ ಕಾರ್ಡ್ಸ್ ಕಾಣ್ತಾ?
ಹೌದಾ, ಸರಿ.
ನಾನು ಇರ್ಲಿಲ್ಲ, ನಾನು ಎತ್ಕೊಂಡೆ.
ನನ್ನ ಕೈಯಲ್ಲೇ ಜಾಸ್ತಿ ಕಾಣ್ತಾ ಇರೋದು ಕಣೋ.
ಇವ್ರಿಗೆ ಕಾಣಿಸ್ಬೇಕು.
ಟೂ ಆಫ್ ಎಲ್ಲ.
ಎರಡೇ ಇದೆ, ಹಾಕಿ.
ಟೂ ಆಫ್ ಎಲ್ಲ.
ಟೂ ಇಲ್ಲ, ಎಲ್ಲೋ.
ತೋರಿಸ್ಬಾರ್ದು.
ಹೌದಾ ಮಾಮ?
ನೀವು ಎತ್ಕೋಬೇಕಾರೆ.
ಬೆಂಗಳೂರಿಂದ ಚಿಕ್ಕಮಂಗ್ಳೂರಿಗೆ ನಾವು ದಾಡಕ್ ಬಂದಿದ್ದೀವಿ.
ಅದಕ್ಕೆ ಸುಮ್ಮನೆ ಪಾವನ ಬಂದು ನೆಕ್ಸ್ಟ್ ಟೈಮ್ ಪ್ಲಾನ್ ಮಾಡಿ.
ವೆದರ್ ಚೆನ್ನಾಗಿದೆ ಅಂತ ಬಂದಿದ್ದೀವಿ.
ಬೇಡ ಅಂದಲ್ಲ.
ವೆದರ್ ಚೆನ್ನಾಗಿದೆ ಅಂತ ಬಂದಿದ್ದೀವಿ.
ಹೌದು.
ನೀವೇ ಬರಲ್ಲ, ನಾವೇನ್ ಯಾವಾಗ್ಲೂ ಕರಿತೀವಿ.
ಅಷ್ಟ್ ಜರ್ನಿ ಮಾಡಕ್ಕಾಗ್ತಿತ್ತಾ?
ಚಿಕ್ಕ ಬಾಲ್ಸ್ ಮಾತ್ರ ಹೋಗ್ಬೋದಲ್ಲ?
ಹೋಗೋಣ ಹೋಗೋಣ, ಆಡ್ಕೊಂಡು ಊಟ ಮಾಡ್ಕೊಂಡು.
ಲೀಚ್ ಇರುತ್ತೆ, ಸಿಕ್ಕಾಪಟ್ಟೆ ಲೀಚ್.
ಓಪನ್ ಮಾಡ್ಲಾ?
ಹಾ, ಮಾಡಿ.
ನೋಡ್ರಪ್ಪ, ತುಂಬಾ ಲೀಚ್ ಇರುತ್ತೆ ನನಗೆ ಗೊತ್ತಿರೋಂಗೆ. ಮಳೆ ಟೈಮು.
ಏ, ಮಳೆ ಬಂದಿಲ್ವಲ್ಲ?
ಆಹಾ.
ಅಡಿ.
ಅದು ತಣ್ಣಗಿದ್ರೆ
ಸ್ಟಾರ್ಟ್ ಮಾಡ್ಕೊಂಡ್ ನೆಕ್ಸ್ಟ್.
ಮಣಿ ಸ್ಟಾರ್ಟ್ ಈಗ ಮಣಿ.
ಪಾಪ ಇವರು 4 ಟೈಮ್ ಗೆಲ್ಬೇಕಿತ್ತು. ಇವರು ಮತ್ತೆ ಈ ಅರ್ಜುನ್ ಎಲ್ಲ ಹಾಳ್ ಮಾಡ್ಬಿಟ್ರು. 2 ಟೈಮ್ಸ್ ವಿನ್ನರ್ ಇವರು, ಥರ್ಡ್ ಟೈಮ್ ವಿನ್ನರ್ ನಾನು, ಸೆಕೆಂಡ್ ಟೈಮ್ ವಿನ್ನರ್ ಇವರು. ಗೆದ್ದು ಗೆದ್ದು ಎಸ್ಕೇಪ್ ಆದ್ರು ಎರಡು ಸತಿ.
71.
ಎರಡು ಸತಿನೂ ಹಂಗೆ ಆಗಿದ್ದವ್ರು.
ಅವಳಿಗೋಸ್ಕರ ಹೋದೆ.
ಏ, ಊನೋ ಕಾರ್ಡ್ಸ್ ಎತ್ಕೊಳ್ಳಿ. ಗಣೇಶ್ಕ, ಯಾಯ್ ಗಣೇಶ್ಕ, ಗಣೇಶ್ಕ, ಎಲ್ಲಿಗೆ ಹೋಗ್ತಾ ಇದೆಯಾ? ಊಟ ಬಂದಿದೆ, ಇವಾಗ ಊಟ ಮಾಡಬೇಕು. ಮಧ್ಯಾಹ್ನ 2 ಓ ಕ್ಲಾಕ್ ಆಯ್ತಾ? ಏನು ಊಟ ಇದೆ?
ಪಲ್ಯ.
ಇಷ್ಟು ಎರಡೆರಡು ಕೊಟ್ಬಿಟ್ಟಿದ್ದಾರೆ.
ಅದು ಲಾಸ್ಟ್ ಮೋಸ್ಟ್ಲಿ ಸಾಂಬಾರ್ ಇರ್ಬೇಕು.
ಲಾಸ್ಟ್ ಎರಡು ತಂದಿದ್ದಾರೆ, ಎರಡು ಕೊಟ್ಟಿದ್ದಾರೆ.
ಇದರಲ್ಲಿ ಹಪ್ಪಳ, ಪಲ್ಯ, ರೈಸು ಇದೆ. ಇದ್ರಲ್ಲೂ ರೈಸು, ಆಮ್ಲೆಟು, ರಸಮ್.
ಏನೇನಿದೆ?
ಓಕೆ.
ಕಾರ್ಡ್ಸಲ್ಲಿ ಇಟ್ಬಿಡೋದು.
ಎಲ್ಲ ರೆಡಿ ಆಗಿದ್ದಾರೆ ಆಲ್ರೆಡಿ. ರೆಡಿನಾ ಯಶಸ್? ಎಲ್ಲ?
I am ready.
Let's go. Peace. <laughs> Ready. ಮಣಿ ಕೂಡ.
ಬರ್ತಾ ಇದ್ರು ಬೆಳಗ್ಗೆನಾ?
ಅದು ಕ್ಯಾಂಡ್ ಇಟ್ಕೊಂಡು.
ಕ್ಯಾಂಡಿಡ್ ಅಲ್ಲ. ಇನ್ನೂ ಸ್ವಲ್ಪ ಜನ ರೆಡಿ ಆಗ್ತಾನೆ ಇದ್ದಾರೆ. ಅಲ್ಲ, ಆಯ್ತಾ ರೆಡಿ? ಹೊರಡೋಣವಾ? ರಂಗು, ರಂಗು ಬೇಬಿ, ಓ ಫ್ಲವರ್ ಇಟ್ಕೊಂಡ್ಬಿಟ್ಟಿದ್ಯಾ ಕೈಯಲ್ಲಿ? ಯಾವ್ದದು ಫ್ಲವರು? ಯಾವ್ದದು ಫ್ಲವರು?
ಮಾಮ ಎಲ್ಲಮ್ಮ? ಮಾಮ ಎಲ್ಲಿ?
ದಾಸವಾಳ.
ಏ, ಅಲ್ಲಿದೆ.
ಕೊಡಮ್ಮ ನನಗೆ ಫ್ಲವರು, ಫ್ಲವರ್, ಫ್ಲವರ್ ಕೊಡಮ್ಮ, ಕೊಡಮ್ಮ ಫ್ಲವರು. ಚೂರೇ ಚೂರು.
ನಾವು ಸಂಬಂಧದಲ್ಲಿ.
ಅವರು ಯಾವ ಎಲ್ಲಿ ಎಲ್ಲಿ ಸೇಲ್?
ಅವರು ಸುಂಕದ ಕಟ್ಟೆಯಲ್ಲಿ ಇವ್ರು ಸೇಲ್ ಆಗಿರೋದ್ರೆ.
ಸುಂಕದಕಟ್ಟೆಗೆ ಸೇಲ್ ಆಗವ್ರೆ.
ಹೌದು.
ಈ ರೋಡ, ಈ ರೋಡ.
ಇವಾಗ ಅಡ್ವೆಂಚರ್ ಹಾಕಾಗತ್ತೆ.
ಈ ರೋಡ್ ಅಂತ.
ಆಯ್ತು, ಗಣೇಶ್ ಖಾನ್ ನಿದ್ದೆಯಿಂದ ಎದ್ಬಿಟ್ಟು ಆಕ್ಟಿವ್ ಆಗ್ಬಿಟ್ಟಿದ್ದಾಳೆ ಫಾಲ್ಸ್ಗೆ. ರೆಡಿನಾ ಫಾಲ್ಸ್ಗೆ? ಗಣೇಶ್ ಖಾನ್ ನಿದ್ದೆ ಮಾಡ್ತಿದ್ದೆ, ನಿದ್ದೆ ಹೋಯ್ತಾ?
ಹೋಯ್ತು.
ಹಾ.
ತಾಗಿನೂ ತೆಗಿ, ತಾಗಿನೂ ಬರೀ.
ಬೇಡ.
ದಾರಿ ತೋರ್ಸಕ್ ಬಂದಿದೆ.
ಇದು ಸ್ವರ್ಗ ಸೇರ್ತಂತೆ ಕಾಯಿ ಜೊತೆಗೇನೋ ಆ ಥರ.
ತುಳಸಿ ಜೊತೆ ಅದೇನೋ ಹೇಳ್ತಾರೆ.
ಹಾ, ಏನ್ ಸೂಪರ್ ಆಗಿದೆ ನೇಚರ್ ನೋಡಿ.
ಬೆಕ್ ಬಂದ್ರೆ ಮಿಯೋ ಬಂತು.
ಎಲ್ಲ ಎಂಜಾಯ್ ಮಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾರೆ.
ಏ, ಕಾಫಿ ಬೀಜ ಅದೇ.
ಆಲ್ರೆಡಿ ನೋಡಿ, ಫಾಲ್ಸ್ಗೆ ದುಮ್ಕಕ್ಕೆ ರೆಡಿ ಆಗ್ಬಿಟ್ಟಿದ್ದಾನೆ ಯಶಸ್ಸು.
ಅರೆ, ಬಟ್ಟೆ ತಂದಿಲ್ಲ ಚೇಂಜ್ ಮಾಡ್ಕೊಳಕ್ಕೆ, ಚೇಂಜ್ ಮಾಡ್ಕೊಳಕ್ ಬಟ್ಟೆ ತಂದಿಲ್ಲ.
ಸ್ವಲ್ಪ ದಪ್ಪ ಇರ್ಬೇಕು.
ರಂಗು.
ಬಾಯ್ ಮಾಡು.
ಹಾ.
ಬಾಯ್ ಮಾಡು.
ಬಾಯ್ ಮಾಡು ರಂಗು.
ಬಾಯ್ ಮಾಡಪ್ಪ. ಹಾ, ಬಾಯ್ ಮಾಡ್ತು ಅಷ್ಟೇ ಅಷ್ಟೇ, ಜಾಸ್ತಿ ಎಲ್ಲ ಕೇಳ್ಬೇಡಿ, ಬಾಯ್.
ಕಾಫಿ ತೋಟದ ಮಧ್ಯೆ ನಡ್ಕೊಂಡು.
ನೋಡಿ, ಇಂಥ ಒಳ್ಳೆ ಅಡ್ವೆಂಚರ್ ಎಲ್ಲಿ ಸಿಗುತ್ತೆ?
ಏಯ್ ಪ್ರಶಾಂತ್.
ಮಣಿಯವ್ರ ಆಫೀಸ್ಗೆ ಹೋಗ್ತಿದ್ದಾರೆ ಎಲ್ಲರೂ.
ನೀನು ಮತ್ತೆ ಪುಣ್ಯ ಹೋಗ್ಬೋದು ಕಣ.
ಲ್ಯಾಪ್ಟಾಪ್. ಏ, ಎಲ್ಲ ಎಲ್ಲ ಮಾತ್.
ಎಷ್ಟು ದೂರ ಇದೆ ಬ್ರೋ ಇನ್ನು? What is very bad.
You can see them
Oh.
Like
It's like most dirty, like full muddy area only there. We can't able go normally. You can see their legs.
Okay, clear ಆಗಿ ಹೇಳಿದ್ದಾರೆ ಏನ್ ಸಿಚುವೇಶನ್ ಅಂತ.
ಮಗ ಮಗ ಅಲ್ಲಿ ನೆಕ್ಸ್ಟ್ ಅಲ್ಲಿ ಎದುರಿಗಿದ್ರಲ್ಲ ಕೇಳ್ಬಾರ್ದು.
Not how to be a vlogger ನ. With the kids you can't ಅಂದ್ಮೇಲೆ ಹುಡುಗರು ಹೋಗ್ಬೋದು.
ಓಕೆ.
ಹಲೋ, ಇನ್ನು ಸ್ವಲ್ಪ ದೂರನೇ ಇದೆ ಫಾಲ್ಸು, ನೋಡೋಣ ಬನ್ನಿ. ಬಟ್
ತುಂಬಾ ಕೆಸರಂತಿದ್ದಾರೆ, ಮಕ್ಳನ್ನ ಕರ್ಕೊಂಡು ಹೋಗಕ್ಕಾಗಲ್ಲ.
ಫುಲ್ ಮಣ್ಣಿದೆಯಾ ಅಲ್ಲಿ?
ಫಸ್ಟ್ ಒಂದು 20-10 ಮಿನಿಟ್ಸ್ ತನಕ ಕೀಚಡಿದೆ, ಆಮೇಲೆಲ್ಲ ಕಲ್ ಕಲ್ ಕಲ್. ಇನ್ನ ಕೆಳಗೆ ಹೋಗ್ಬೇಕು, ಅಲ್ಲೆಲ್ಲ ಹಾಕ್ಬಿಟ್ಟಿದ್ದಾರೆ ಫೆನ್ಸಿಂಗ್ ಅದು ದಾಟಿ.
ಫೆನ್ಸಿಂಗ್ ಎಲ್ಲ ಮಕ್ಕಳೆಲ್ಲ ಕರ್ಕೊಂಡು ಹೋಗ್ತಿದ್ವಿ.
ಇಲ್ಲಾಂದ್ರೆ ಮೇಲೆ ಒಬ್ಬರು ನಿಲ್ಲಿ, ಅವರೆಲ್ಲರೂ ಹೋಗ್ತಾರೆ ಅಷ್ಟೇ.
ಎಲ್ಲ ಹೋಗ್ಬಾರ್ದು.
ಬಾ ಮಗ. ಹೋಗೋಣ, ಹೋಗೋದು ಬೇಡವಾ?
ಹೋಗೋಣ.
ನನ್ನ ಪ್ರಕಾರ TT ಇಲ್ಲಿದ್ದಂಗೆ ಕರ್ಕೊಂಬರ್ಬೋದಿತ್ತು.
ಕರ್ಕೊಂಡ್ ಬರ್ಬೋದು ಆಕ್ಚುಲಿ.
ಏ ಮಗ, TT ಇಲ್ಲಿದ್ದಂಗೆ ಬರಕ್ ಹೇಳ್ಬಿಡೋಣ. ಹುಡುಗಿ ಯಾರು ಬರ್ಲ ಅಂದ್ರೆ ಇಲ್ಲೇ ಕೂತ್ಕೊಳ್ಳಿ, ಮಗು ಹಿಡ್ಕೊಂಡ್ ಬರಕ್ಕಾಗಿಲ್ಲ, ಸುಮ್ಮನೆ ಓಡ್ ಬರೋಣ, ಯಾರು ಹೋಗೋರು.
ಇಲ್ಲ, ಫಾಲ್ಸ್ ಇನ್ನೂ ದೂರ ಇದೆ, ಬಾ.
ನಮ್ ಬ್ಲಾಗ್ಗೋಸ್ಕರ ಫ್ರೆಂಡ್ಸ್ ಎಲ್ಲ ಸಪೋರ್ಟ್
ಎಸ್.
ಇಲ್ಲೇ ಲೆಫ್ಟ್.
ಇವ್ರು ನೋಡಿ, ಇದನ್ನ ಪೇಂಟ್ ಅಂತ.
ಏ, ಒಂದೇ ಗಿಡ ನೋಡಿದ ಆಯ್ತು.
ಇದನ್ನ ಯಾರ್ ಬಂದ್ ಪೇಂಟ್ ಮಾಡೋರು? ಏ ಹಿಂಗೆ ಯಾರ್ ಬಂದ್ ಪೇಂಟ್ ಮಾಡೋರೋ ಗೊತ್ತಿಲ್ಲ, ನಮ್ ಗಂಡ ಇದನ್ನ ಪೇಂಟ್ ಅಂತವ್ರೆ.
ಏ, ಒಂದೇ ಗಿಡ ನೋಡಿದ್ ಬನ್ನಿ ಆಯ್ತು. ಬಾಡಿ ರೋಸ್ಟ್ ಮಾಡ್ಬಿಡ್ತೀರಲ್ಲ.
ನೀನ್ ಡಮ್ಮಿ ಸ್ಟಾರ್ ಅಲ್ಲ, ಅದಕ್ಕೆ.
ರೋಸ್ಟ್ ಮಾಡೋದಿದ್ರೆ ನೋಡಿ, ಈಸಿಯಾಗಿ ಚೆನ್ನಾಗಿ ರೋಸ್ಟ್ ಮಾಡ್ತಾರೆ ಹುಡುಗಿರು.
ನೀನ್ ಕಾಫಿ ಬೀಜ ಅಲ್ಲ ಮಗ, ಅದಕ್ಕೆ ರೋಸ್ಟ್ ಮಾಡ್ತೀನಿ.
ಏ, ಎಷ್ಟು ಡಿಫ್ರೆಂಟ್ ಕಲರ್ಸ್ ಇದೆ ನೋಡಿ ಇಲ್ಲಿ.
ಹೋಗ್ತಾರಣ ಬನ್ನಿ ಬೇಗ ಬೇಗ.
ಡಿಫ್ರೆಂಟ್ ಫ್ಲವರ್ಸ್ ಇದೆ ನೋಡಿ, ಎಷ್ಟು ಕಲರ್ಸ್ ಇದೆ.
ನಡ್ಕೊಂಡು ಹೋಗ್ತಾನೆ ಇದೀವಿ. ಇಲ್ಲೇ ಹತ್ರ ಇಲ್ಲೇ ಹತ್ರ ಅಂತ ಮೋನಿಕಾ ದಾರಿ ತೋರಿಸ್ತಾನೆ ಇದಾರೆ.
ಏ, ಇದ್ರೊಳಗೆಲ್ಲಿ ಸ್ಟ್ರೈಟ್ ಹೋಗಿ.
ಇಲ್ಲೇ ಅನ್ಸುತ್ತೆ.
ಸ್ಟ್ರೈಟ್ ಹೋಗಿ.
ಏ, ಇಲ್ಲ ಇಲ್ಲ, ಇಲ್ಲೇ ಅನ್ಸುತ್ತೆ. ಬೇಲಿ ಎಲ್ಲ ಹಾಕಿದಾರೆ ಅಂತ ಹೇಳಿದ್ರಲ್ಲ ಅವರು.
ಇಲ್ಲೇ ಅನ್ಸುತ್ತೆ ಪಾವನ.
ಬೇಲೆ ಎಗರ್ಕೊಂಡು ಹೋಗ್ಬೇಕು ಇಲ್ಲೇನೆ.
ಇಲ್ಲೇ ಕೊಚ್ಚೆ ಅವ್ರು ಹೇಳಿದ್ದು. ಏ ಹ್ಞೂ, ಮತ್ ಕೊಚ್ಚೆ ಇನ್ ಹೆಂಗಾಗುತ್ತೆ?
ಇದೇ ಇಂಟ್ರೆಸ್ಟಿಂಗ್.
ಅಡ್ವೆಂಚರ್ ಮಾಡಕ್ ಹೋದ್ರು ಪ್ರವೀಣ್ ಪಾಪ ಆ ಕಡೆ ಹೋಗ್ಬಿಟ್ರು.
ಝೂಮ್ ಮಾಡು, ಝೂಮ್ ಮಾಡು.
ಬರ್ಬೇಕಾ ಪ್ರವೀಣ್?
ಹೇಳು, ಸಿಕ್ಕಾಕೊಂಡಿದ್ದಾನೆ ಅಂತ.
ಪ್ರವೀಣ್ ಬರ್ಬೇಕಾ?
ಏಯ್ ಹೌದಾ?
ಸಿಕ್ಕಾಕೊಂಡಿದೀನಿ ಬ್ರೋ, ಬನ್ನಿ ಬ್ರೋ. ಬ್ರೋ ಬ್ರೋ.
ಫ್ರೆಂಡ್ ಪಾಪ ಟ್ರೈ ಮಾಡಕ್ ಹೋಗಿ ಚಪ್ಪಲಿ ಕಳ್ಕೊಂಡ, ಬಟ್ ಹುಷಾರಾಗಿ ಹೋಗ್ಬೇಕು.
ಏ ಮಗ, ಪಾಸ್ ಹೊಡಿಲ್ಲ ಪರವಾಗಿಲ್ಲ, 6,000 ರೂಪಾಯಿ ಚಪ್ಪಲಿ ಬಿಡ್ಬೇಡ.
6,000?
6,000 ರೂಪಾಯ?
ಏ ಹೋಯ್ತಾಳಿ ಇವಾಗ ಭಾವನೆ ಎತ್ಕೊಟ್ಬಿಡ್ತಾಳೆ.
ಕ್ರಾಕ್ಸ್ ಲೈಟ್ ರೈಡ್ ಅದು. ಏ ಮಗ
ಪ್ರವೀಣ್ ಹೋಗ್ತಾ ಎತ್ಕೊಳ್ಳೋಣ ಬನ್ನಿ.
ಬೇಡ ಬೇಡ.
ಏ, ಯಾಕೆ?
ನೋಡಿ ಇಲ್ಲೆಲ್ಲ ಆರಾಮಾಗಿ ನಡಿಬೇಕು, ಚಪ್ಪಲಿ ಬೇಕಲ್ಲ ಎಲ್ಲ ಕಡೆ ಬಾಗ್ಲು.
ಹಿಂಗೆ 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 ಫುಲ್ಲು ಕಷ್ಟ ಪಟ್ಕೊಂಡೆಲ್ಲ ಹೋಗ್ತಾ ಇದೀವಿ ಫಾಲ್ಸ್ ನೋಡಕ್ಕೆ.
ಹೌದು.
ಒಳ್ಳೆ ಸ್ಪಾಟ್ ಮಾಡಿದ್ಯಾ ಮಗ. ಅದ್ ಮಾಡ್ದ ಸ್ಪಾಟ್?
ಓ ಮಾಡ್ದೆ.
ನೆಕ್ಸ್ಟ್ ಟೈಮ್ ನಿಂದು
ಹ್ಮ್.
ನೆಕ್ಸ್ಟ್ ಟೈಮ್ ಅದು ನೀನು ಹೋದಾಗ ಗೊತ್ತಾಗತ್ತೆ.
ಹ್ಮ್.
ನಾನು ಹೇಳ್ತಾ ಇರೋದು.
ಐ ಸಿಕ್ತಾ ಇಲ್ಲ?
ನಡಿ.
ಹಾಂ.
ದೀಪ್ ಹುಷಾರಾಗಿ ಬನ್ನಿ, ಚಪ್ಪಲಿ ಹಾಕೊಂಡಿರೋರು.
ಕರೆಕ್ಟ್ ಮಗು ಹಿಡ್ಕೊಂಬರ ಸ್ವಲ್ಪ.
ಸ್ವಲ್ಪ ಇದಿದೆ, ಚಾಲೆಂಜ್ ಇದೆ. ಅಷ್ಟ್ ದೂರ ಅಷ್ಟೇ, ಇಲ್ಲಿ ಏನು ಇಲ್ವೇ ಇಲ್ಲ.
ಏಯ್ ನಡಿ, ಇನ್ನ ಮುಂದೆ ಐತೆ ಈ ಫೋಟೋ ತೋರ್ಸಲ್ಲ.
ಹಂಗಲ್ಲಪ್ಪ, ನಾನು ಹೇಳ್ತಾ ಇರೋದು ಕೊಚ್ಚೆ ಇಲ್ಲ ಅಂತ.
ಕೊಚ್ಚೆನ ಅಷ್ಟು ಮಾತ್ರ ಖರ್ಚು ಅಷ್ಟೇ. ಅಷ್ಟನ್ನ ಎದುರ್ಕೊಂಡು ಒಂದ್ ಒಳ್ಳೆ ಸ್ಪಾಟ್ ಬಿಟ್ರು.
ಹೌದು, ಬಟ್ ಅದನ್ನ ಒಂಚೂರು ವ್ಯವಸ್ಥೆ ಮಾಡ್ಬೇಕಿತ್ತು ಗೌರ್ಮೆಂಟ್ ಅವರು.
ಮಾಮ ಬರ್ಬೋದಾಗಿತ್ತು. ಮಾಮ ಬರ್ಬೋದಾಗಿತ್ತು, ಮಾಮ ಮತ್ತೆ.
ಇಲ್ಲಿ ಕೆಂಪಿರ್ವೆ.
ಆ ಕಡೆನಾ ಈ ಕಡೆನಾ?
ಯಾವ ಕಡೆ?
ಹೆಂಗ್ ಹೋಗೋದು?
ಹಿಂಗೆ ಹೋಗೋಣ.
ಹಿಂಗೇನ ಅದ ನಡಿ ನಿಂಗೆ.
ಹಿಂಗೆ ಪಾತ್ ಅದೇನೋ ಆರೆಂಜ್ ಕಲರ್ ಹಾಕೋರಲ್ಲ, ನಾನು ಅದು ಪಾತ್ ಅನ್ಸ್ಕೊಂಡದ್ದು.
ನಡಿ, ಇಲ್ಲ, ನಡಿ.
ಚೆನ್ನಾಗಿದೆ ಪಾಪ. 6,000 ರೂಪಾಯಿ ಚಪ್ಪಲಿ ಅದು ನಿಜವಾಗ್ಲು.
ಆರಲ್ಲ, ಎರಡು.
2,000 ರೂಪಾಯಿ ತಾನೇ, ಬನ್ನಿ ಪ್ರವೀಣ್.
ಚಪ್ಪಲಿನ ಅಲ್ಲೇ ಸ್ವಲ್ಪ ನೀಟಾಗಿ ತೊಳ್ಕೊಂಬಿಡಿ ಎಲ್ಲ ಕಾಲೆಲ್ಲ.
ಬರೀ ಕಾಲಲ್ಲಿ ಹೋಗೋಣ.
Correct correct.
Correct.
ನಾನ್ ಚಪ್ಪಲಿನೇ ಹಾಕೊಳ್ಳಿಲ್ಲ, ನಾನು ನಡ್ಕೊಂಡು
ಅಯ್ಯೋ, ಅವ್ರದ್ದು ಎತ್ಕೊಂಡ್ ಬಂದ್ಬಿಡ್ಬೇಕಾಯ್ತು.
ಮಗ ಎತ್ಕೊಂಡ್ ಬರ್ಬೇಕಾಯ್ತು ನೀನು. ಏ ಬೇಡ ಬೇಡ.
ಏನ್ ಎತ್ಕೊಂಡ್ ಏನ್ ಎತ್ಕೊಂಬರ?
ಇನ್ನೊಂದ್ ಸಿಕ್ತಾ ಚಪ್ಪಲಿ?
ಎತ್ಕೊ ಎತ್ಕೊ.
ಎತ್ಕೊಂಡ್ರಾ?
ಅಲ್ಲ, ನೀನ್ ಯಾಕೆ ಮಗ ಅದು ಗ್ಲಾಸ್ ಮೇಲೆ ಬರಕ್ ಹೋದೆ?
ಅದ್ ಗ್ರಾಸ್ ಅಲ್ಲ.
ಏ ಇವ್ನು ಹೋಗ್ ಹೋದ, ಇವನು ಅಲ್ಲಿ ನೋಡಿದ ತಕ್ಷಣ ವಾಪಸ್ ಬಂದ ಒಳಗಡೆ ಹೋಗುತ್ತಂತ.
ಎಷ್ಟೊಂದ್ ಜನ ಇದೀವಲ್ಲ, ಹಿಡ್ಕೊಂಡ್ ಇಳಿಬೋದಿತ್ತು.
ಒಬ್ರು ಮೇಲೆ ಒಬ್ರು ಹಿಡ್ಕೊಬೇಕಲ್ಲ.
ಆಕ್ಚುಲಿ ಬರ್ಬೋದಿತ್ತು.
ಸ್ವಲ್ಪ ಧೈರ್ಯ ಕೊಡ್ಬೇಕಾಯ್ತು ಅಷ್ಟೇ ನಾವು.
ಓ, ಇಲ್ಲೇ ಎಲ್ಲೋ ಐತೆ ಅನ್ಸುತ್ತೆ.
ಅದು ಅವಲ್ಲಿಂದ ಬರ್ತಾನೆ ಇದೆ ಸೌಂಡು.
ಅಲ್ಲ, ಈಗ ನಿಯರ್ ಬರ್ತಾ ಇದೀವಿ ಅರ್ಜುನ್.
ಅಯ್ಯ, ಹುಷಾರಾಗಿ ಬನ್ನಿ, ಇಲ್ಲಿ ಸ್ವಲ್ಪ ಸ್ಲೋಪ್ ಇದೆ.
ಏ, ಅಡ್ವೆಂಚರ್ಸ್ ಇದೆ ಬಿಡು ಸ್ವಲ್ಪ.
ನಮ್ಮ ಗ್ರೂಪ್ಗೂ ಕರೆಕ್ಟ್ ಆಗೈತಿ.
ಚೆನ್ನಾಗಿದೆ. ಈ ಕಡೆ ಬನ್ನಿ, ಕೊಡೋಣ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಚೆನ್ನಾಗಿದೆ ಆಕ್ಚುಲಿ.
ಹೌದು, ಚೆನ್ನಾಗಿದೆ.
ಅಂದ್ರೆ ಯಾವಾಗಲೂ ಹೋಗಿಲ್ಲಲ್ಲ, ಅದಕ್ಕೆ ಚೆನ್ನಾಗಿದೆ ಅಂದಿದ್ದು.
ಹೌದೌದು, ನಾವೇನು ಹೇಳಿದ್ವಿ ಈಗ, ನಾವು ಚೆನ್ನಾಗಿದೆ.
ಏ, ಹಂಗ ಬನ್ನಿ.
ಏನಿದು? ಏನೋ ಸೌಂಡ್ ಬಂತಲ್ಲ.
ಪಕ್ಷಿಗಳು.
ಪಕ್ಷಿ ಎಲ್ಲ ಇನ್ಸೆಕ್ಟ್ಸ್.
ಇನ್ಸೆಕ್ಟ್ಸ್ ಎಲ್ಲ ಸೌಂಡ್ ಬರ್ತಾ ಇತ್ತು. ಹಾ.
ಲೀಚ್ ಇರುತ್ತೆ, ಹುಷಾರು. ಮೋನಿಕಾ ಲೀಚ.
ಅಂದ್ರೆ ಮಕ್ಕಳನ್ನೆಲ್ಲ ಕರ್ಕೊ ಬರೋದ್ ಬೇಡ ಬೇಡ. ಇಲ್ಲಿ ಸ್ವಲ್ಪ ದೂರ ಬಂದ್ಮೇಲೆ ಆರಾಮಾಗಿ ಬರ್ಬೋದು ಒಂದ್ಸರಿ.
ಇಂಟ್ರೆಸ್ಟ್ ಇದ್ರೆ ಬನ್ನಿ ಅಂತ ಹೇಳಿ.
ಯಾಕೆ ಬೇಕು ಅಂತಾನೆ ಮಾಡೋರ, ಏನ್ ಕತೆ?
ಏ, ಫೈನಲಿ ಕಾಲ್ ತೊಳ್ಕೊಂಡೆ.
ಅವರಿಬ್ರು ಪುಣ್ಯ ಪ್ರಶಾಂತ್ ಅಂತ.
ಪುಣ್ಯ ಪ್ರಶಾಂತ್, ನೀನು ಇವರು ಅನ್ಕೊಂಡ ಮಣಿನೂ ಬರ್ತಾರಂತ. ಇಲ್ಲ ಇಲ್ಲ.
ಏ, ಅಲ್ಲಿಂದ ಒಂದು ಸಣ್ಣ ಸ್ಟೆಪ್ಪು, ಒಂದ್ ಸಣ್ಣ ಸ್ಟೆಪ್ಪು ಮುಂದಕ್ಕೆ.
ಏ, ಮೆತ್ತಗ್ ಬನ್ನಿ.
ಏ, ಇಲ್ಲಿ ನೀರು ಸಿಕ್ತಪ್ಪ. ಫಸ್ಟ್ ತೊಳ್ಕೊಂಬಾಗ ಸ್ಲಿಪ್ಪರ್ ತೊಳ್ಕೊಳ್ಳಿ. ಎಲ್ಲ ವಾಪಸ್ ಹೋಗ್ಬಿಟ್ಟಿದ್ದಾರೆ ಅನ್ಸುತ್ತೆ ಮೇ ಬಿ.
ಬರಲ್ಲ. ಕಾಲ್ ತೊಳ್ಕೊಂಡಪ್ಪ.
ಅಬ್ಬಾ, ತಣ್ಣಗಾಯ್ತು. ಅಷ್ಟು ರಿಸ್ಕ್ ತಗೊಂಡಿದ್ದಕ್ಕೂ ಸಾರ್ಥಕ ಆಯ್ತು ಅಲ್ಲ ಮೇಡಮ್?
ಅಪ್ಪ, ನೀನ್ ಹತ್ತು ಮೇಲಕ್ಕೆ, ನಾವು ತೊಳ್ಕೊತೀವಿ.
ಮಗ ತೋರ್ಸಿಲ್ಲಿ.
ಏನು?
ರಿಸ್ಕ್ ಏತೋ ಇಷ್ಕೆ.
ಆ. ಬಾ ಪ್ರವೀಣ, ಇಲ್ಲ ಬಾ.
ಪ್ರವೀಣ್, ಏ ಏ ಸಾರಿ, ಪ್ರವೀಣ್ ಅಂತೀನಿ. ಪ್ರದೀಪ ಏನೋ ಬೇಡ ಅಂತಾರೆ ಅನ್ಕೊಂಡೆ.
ಹೆಂಗೆ ಹಿಂಗ?
ಹೊರಟೆ ಪ್ರವೀಣ್.
ನಾನು ಪ್ರದೀಪ ಬೇಡ, ಹೋಗ್ಬಿಡೋಣ ವಾಪಸ್ ಅಂತಾರೆ ಅನ್ಕೊಂಡೆ.
ಇಲ್ಲ ಇಲ್ಲ.
ಇಲ್ಲ, ಫಸ್ಟ್.
ಎಲ್ಲಿ ಬೇಕಾದ್ರೂ ಹೋಗ್ತಾರೆ. ನೀನಂತಿದ್ರೆ ನಾನ್ ಬರಲ್ಲ, ನೀವು ಹೋಗಿ ಅನ್ನೋ ಅಂದಿರೋದು.
ಹಾಂ, ಕ್ಲೀನ್ ಆಯ್ತಪ್ಪ.
ನಾನ್ ನಿಂತ್ಕೋತಿದ್ದೆ, ನೀನ್ ಹೋಗ್ ಬಾರಪ್ಪ ಅಂತ.
ಕರ್ಕೊಂಡ್ ಬರ್ತಾ ಇದ್ದಾರೆ. ಇವ್ರು ಯಾರು ನಾವಿಬ್ರು ಬರ್ಲಿಲ್ಲ ಅಂದ್ರೆ ನಿಜ ಬರ್ತಿರ್ಲಿಲ್ಲ.
ಹೌದು.
ಯಾರಿಬ್ರು?
ನಾವಿಬ್ರು ಬಂದಿದ್ದು, ಹೌದು.
ಸುಮ್ಮನೆ ನಿಂತಿದ್ರು, ಅವ್ರು ವಾಪಸ್ ಬಂದ್ರು.
ಇಲ್ಲ, ಸ್ಲಿಪ್ಪರು ಪ್ರವೀಣ್ಗೆ ಆಯ್ತಲ್ಲ, ಆ ಥರ ಆಗುತ್ತೆ, ಬೇಡ ಅಂದು ವಾಪಸ್ ಬಂದ್ವಿ.
ಏ.
ಅಬ್ಬಾ, ಏನಾಯ್ತು?
ಏ, ಮೋಸ್ಟ್ಲಿ ಇಲ್ಲಿ ಹೇಳಿದವ್ರು ಅನ್ಸುತ್ತೆ, ಫೆನ್ಸಿಂಗ್ ಹಾಕಿದಾರಂತ.
ಫೆನ್ಸಿಂಗ್ ದಾಟ್ಕೊಂಡು ಹೋಗ್ತೀರಾ ಅಂದ್ರೆ ಓಕೆ ಅಂದ್ರು.
ಏ ಇಲ್ಲ ಮೋನಿಕಾ, ಇಲ್ಲೇ ನೋಡಕ್ಕೇನು. ಏನ್ ಮಗ ಕಾಣಿಸ್ತಾ ಇದ್ದ ಓಲಿ ಎಲ್ಲಿಂದ?
ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಈಗ. ಏ, ಹಂಗೋಗ್ಬೇಕು ಹಂಗೋಗ್ಬೇಕು.
ಅಲ್ಲಿದೆ ಆಕ್ಚುಲಿ. ಅಲ್ಲಿ ಮೇಲ್ಗಡೆ ಹೋಗಿ ಹಂಗೆ ಫೆನ್ಸ್ನ ಆ ಕಡೆಯಿಂದ ಕ್ರಾಸ್ ಮಾಡ್ಕೊಂಡ್ ಬರ್ಬೇಕು.
ಅದು that is a fence.
But ಅದು ಕ್ರಿಟಿಕಲ್.
ಹೆಂಗತ್ತದು? ಅಲ್ಲಿಂದ ಹತ್ಬೋದಾ?
ಸರಿ, ಆಯ್ತಾಯ್ತು.
ಏ, ಹಂಗತ್ಬೋದಾ ಹಂಗೆ?
ಆ ಕಡೆಯಿಂದ ಹತ್ಬೋದು. ಬಟ್ ಅಲ್ಲ, ಇಲ್ಲಿ ಎಲ್ಲಿಗೆ ಹೇಳಿಸಿ? ಓಯ್ ಪ್ರದೀಪ, ಅದೇನಾ?
ಅದೇ ಕಾಣೋ ಬಾ. ಹೋಯ್ತಾ ದಾರಿ ಕಂಡೋಗುತ್ತೆ, ಬೇಗ ನಡಿ.
ಹಾ, ಆಕ್ಚುಲಿ ಹೌದು.
ಕಾಲ್ ನೋಡ್ಕೊಳ್ರು.
ವಾವ್ ಫ್ರೆಂಡ್ಸ್, ಹೇಗಿದೆ ನೋಡಿ ವ್ಯೂ. ವಾವ್.
ಬರ್ತಾ ತಗೊಳ್ಳೋಣ ಇಲ್ಲೆಲ್ಲ ಫೋಟೋಸ್, ಇವಾಗ ಬೇಡ.
ಬನ್ನಿ, ಆ ಕಡೆಯಿಂದ ಕೈಯಿಂದ ಇಟ್ಕೊತಾ.
ಏ, ಯಾರಾದ್ರೂ
ಕೊಡಿ ಚಪ್ಪಲಿ ಕೊಡಿ.
ಬೇಡ ಬೇಡ, ಅಲ್ಲಿ ಹಾಕ್ತೀನಿ ಕೆಳಗೆ ನಡಿ. ಪ್ರದೀಪ್, ನೀನ್ ನಡಿ.
ಬೇಡ ಬೇಡ ಬೇಡ.
ಚಪ್ಪಲಿ ಬಿಟ್ಟು ಕೈ ಹಿಡ್ಕೊಂಡ್ ಬನ್ನಿ ಚಪ್ಪಲಿನ.
ನೋಡಿ. ಓಯ್, ಗ್ಲಾಸ್ ಪೀಸ್ ಇದೆ ನೋಡ್ಕೊಂಬನ್ರ. ಸಕ್ಕತ್ತಾಗಿದೆ. ಹೇಗಿದೆ ಪ್ಲೇಸ್ ಫ್ರೆಂಡ್ಸ್? ಬೊಂಬಾಟ್ ಪ್ಲೇಸ್. How's it, Monica? ಹೇಗಿದೆ ವ್ಯೂ?
ಸೂಪರ್. ಏನೇ ಇದ್ರ ಮೇಲೆ ಹತ್ತು ಬರಬೇಕು. ಇಲ್ಲ ಇಲ್ಲ, ಇಲ್ಲಿ ಹಿಂಗೆ ರೋಷನ್. Short trekking but jungle trekking ಸಖತ್ತಾಗಿತ್ತು. ಹೊರಡ್ತಾ ಇದ್ದೀವಿ, ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ. ಏ ಮೇಲೆ.
ಒಂದು ಶಾರ್ಟ್ ಟ್ರೆಕ್ಕಿಂಗ್ ಆಯಿತು. ಫಾಲ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಆದರೆ ಹೋಗಬೇಕಾದ್ರೆ ಆನ್ the way road ಚೆನ್ನಾಗಿರಲಿಲ್ಲ. ಬಟ್ ಅಂದರೂ ಮಕ್ಕಳಿರೋರನ್ನ ಬಿಟ್ಟು ನಾವು ಹೋಗಿ ನೋಡ್ಕೊಂಡು ಬಂದ್ವಿ. ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯೆನ್ಸ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Please like, share and subscribe Adhunika Duniya YouTube channel. Thank you all.